ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಡಾಕ್ಟರ್ ಹತ್ರ ಬಂದು ಕೇಳೋದು, ಡಾಕ್ಟ್ರೇ ನನಗೆ ಇನ್ನೆಷ್ಟು ಸಮಯ ಇದೆ ನನ್ನ ಹತ್ರ?
ಪೇಷಂಟ್ಸ್ ಸ್ಕ್ರೀನಿಂಗ್ಗೆ ಹೋಗ್ತಾ ಇದ್ದಾರೆ, ಸೊ ಕಾಯಿಲೆ ಬೇಗ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಸ್ಟೇಜ್ 4 ಕ್ಯಾನ್ಸರ್ ಬಂದ್ರೂ ಪೇಷಂಟು ಈ ಥರ ಟ್ರೀಟ್ಮೆಂಟ್ ನಾನು ತೊಗೊಂಡ್ರೆ ನಾನು ಜಾಸ್ತಿ ದಿನ ಬದುಕ್ತೀನಿ ಅಂತ ಒಂದು ಐಡಿಯಾನು ಬಂದುಬಿಟ್ಟಿದೆ.
ಕ್ಯಾನ್ಸರ್ ಬಂದಿದೆ ಅಂತ ನಮಗೆ ಗೊತ್ತಾಗೋದು ಹೇಗೆ ಸರ್? ಅರ್ಲಿ ಸಿಂಪ್ಟಮ್ಸ್ ಏನಿರುತ್ತೆ ಸರ್?
ಸೊ ಅದಕ್ಕೆ ವಾರ್ನಿಂಗ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ ಮೇಡಮ್. ಕ್ಯಾನ್ಸರ್ ಅಂತ ನಾವು ಡಯಾಗ್ನೋಸ್ ಮಾಡೋಕ್ಕೆ ಮುಂಚೆ ಯಾವುದೇ ಒಂದು ವಾರ್ನಿಂಗ್ ಸಿಂಪ್ಟಮ್ಸ್ ಇದ್ದೇ ಇರುತ್ತೆ.
ಒಬ್ಬ ವ್ಯಕ್ತಿಯ ದೇಹದಲ್ಲಿನೇ ಕ್ಯಾನ್ಸರ್ ಅಣು ಇರುತ್ತೆ ಅಂತ ಹೇಳ್ತಾರೆ, ಇದು ನಿಜ?
ಅದೇ ಮೇಡಮ್, ಒಂದು ಈಗ ಹೆರಿಡಿಟ್ರಿ ಪಾರಂಪರ್ಯವಾಗಿ ಬಂದರೆ ಅದು 10% ಪೇಷಂಟ್ಸ್ಗೆ ಆ ಪರ್ಟಿಕ್ಯುಲರ್ ಜೀನ್, ಈಗ ತಾಯಿಗೆ ಏನಾದರೂ BRCA mutation ಏನಾದರೂ ಪಾಸಿಟಿವ್ ಇದ್ದರೆ ಅವರ ಮಕ್ಕಳಿಗೆ ಅದು ಪರ್ಟಿಕ್ಯುಲರ್ BRCA mutation positive ಇರ್ಬೋದು.
ಈಗ ಕ್ಯಾನ್ಸರ್ ಬಂದ ತಕ್ಷಣನೇ ಸರ್ ಸತ್ತೋಗ್ಬಿಡ್ತೀವಾ ನಾವು ಅನ್ನೋ ಒಂದು ಭಯ ಇವತ್ತು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ ಸರ್, ಏನು ಹೇಳ್ತೀರಿ ತಾವು?
ಈಗ ಅದೊಂದು ನಾವು ಆಂಕಾಲಜಿಸ್ಟ್, ನಾವು oncology ತೊಗೊಳಕ್ಕೆ ಮುಂಚೆನೇ ನಾನು ತುಂಬ ಆಲೋಚನೆ ಮಾಡ್ತಾಯಿದ್ದೆ. ಓ, ಮೆಡಿಕಲ್ oncology ತೊಗೊಂಡ್ರೆ ಫುಲ್ ಲೈಫ್ ಫುಲ್ ನಾವು ಕ್ಯಾನ್ಸರ್ ನೋಡಬೇಕು ಮತ್ತು ಕ್ಯಾನ್ಸರ್ ಪೇಷಂಟ್ಸ್ ನೋಡಬೇಕು, is cancer a death sentence, ಆ ಥರ ಒಂದು ಭಯ ನಮಗೂ ಇರುತ್ತೆ ಮತ್ತು ಪೇಷಂಟ್ಸ್ಗೂ ತುಂಬ ಇತ್ತು. ಬಟ್ ಇತ್ತೀಚೆಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಪೇಷಂಟ್ಸ್ಗೆ ಈಗ ತುಂಬ ಕ್ಯೂರಬಲ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ. ಈಗ ಒಂದು ಸಾಮಾನ್ಯವಾಗಿ ಒಂದು 15-20 ಕ್ಯಾನ್ಸರ್ ನಾವು ಓವರಾಲ್ ನೋಡ್ತೀವಿ. ಅದರಲ್ಲಿ ಒಂದು 2-3 ಕ್ಯಾನ್ಸರ್, 4-5 ಕ್ಯಾನ್ಸರ್ ನಾವು ಹೇಳ್ಬೋದು which is completely curable. ಅಂದರೆ ಆ ಟ್ರೀಟ್ಮೆಂಟ್ ಕೊಟ್ಟರೆ, ಕೀಮೋಥೆರಪಿ ಕೊಟ್ಟರೆ ಅಥವಾ ಟಾರ್ಗೆಟೆಡ್ ಥೆರಪಿ ಕೊಟ್ಟರೆ ಲಾಂಗ್ ಟರ್ಮ್ ಸರ್ವೈವಲ್ ಮತ್ತು ಪೂರ್ತಿ ಸಂಪೂರ್ಣವಾಗಿ ನಾವು ಗುಣಪಡಿಸ್ಬೋದು ಆ ಥರ ಕಾಯಿಲೆಗೆ.
ಯಾವ cancer sir ಅದು?
ಫಾರ್ ಎಕ್ಸಾಂಪಲ್ ಲಿಂಫೋಮಾ ಅಂತ ಹೇಳ್ತೀವಿ. ಬ್ಲಡ್ಡಲ್ಲಿ ಲಿಂಫೋಮಾ ದುಗ್ಧರಸ ಗ್ರಂಥಿಗಳಿದೆ, ಬಾಡಿನಲ್ಲಿ 1000 ದುಗ್ಧರಸ ಗ್ರಂಥಿಗಳಿದೆ. ಅದರಲ್ಲಿ ಲಿಂಫೋಮಾ ಕಾಯಿಲೆ ಬಂದರೆ, ಕ್ಯಾನ್ಸರ್ ಬಂದರೆ it's called lymphoma. ಆ ಲಿಂಫೋಮಾ ಹೆಚ್ಚಾಗಿ 85 to 90% ನಾವು ಸಂಪೂರ್ಣವಾಗಿ ಗುಣಪಡಿಸಿ ಆ ಪೇಷಂಟ್ ಲಾಂಗ್ ಟರ್ಮ್ ಸರ್ವೈವಲ್ ಆಗಿ ಕ್ಯೂರ್ ಮಾಡೋ ಪೇಷಂಟ್ ಸುಮಾರು ಪೇಷಂಟ್ಸ್ಗಳಿದ್ದಾರೆ. ಅದೇ ರೀತಿಯಲ್ಲಿ ಈಗ ಬ್ಲಡ್ಡಲ್ಲಿ ಒಂದು ಕ್ರಾನಿಕ್ ಮೈಲಾಯ್ಡ್ ಲುಕೀಮಿಯಾ ಅಂತ ಬರುತ್ತೆ. ಕ್ರಾನಿಕ್ ಲುಕೀಮಿಯಾ ಬ್ಲಡ್ ಕ್ಯಾನ್ಸರ್ 1996ನಲ್ಲಿ ಒಂದು ಟ್ಯಾಬ್ಲೆಟ್ ಇಮ್ಯಾಟಿನಿಬ್ ಅಂತ ಒಂದು ಟ್ಯಾಬ್ಲೆಟ್ ಡಿಸ್ಕವರ್ ಆಗಿದೆ. ಆ ಇಮ್ಯಾಟಿನಿಬ್ ಟ್ಯಾಬ್ಲೆಟ್ ದಿನಾ ಒಂದು ಟ್ಯಾಬ್ಲೆಟ್ ಲೈಫ್ ಲಾಂಗ್ ತೊಗೊಂಡ್ರೆ ಆಲ್ಮೋಸ್ಟ್ 80 to 90% ಗುಣಪಡಿಸ್ಬೋದು. ಅದೇ ರೀತಿಯಲ್ಲಿ ಅರ್ಲಿ ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಬೇಗ ಗೊತ್ತಾದರೆ, ಕೋಲನ್ ಕ್ಯಾನ್ಸರ್, ದೊಡ್ಡ ಕರಳಲ್ಲಿ ಕ್ಯಾನ್ಸರ್ ಗೊತ್ತಾದರೆ, ಬೇಗ ಗೊತ್ತಾದರೆ ಸರ್ಜರಿ ಮತ್ತು ಕೀಮೋಥೆರಪಿ ಮಾಡಿ ಇವರಿಗೆಲ್ಲ ಲಾಂಗ್ ಟರ್ಮ್ ಸರ್ವೈವಲ್ ಕ್ಯೂರ್ ಮಾಡಿಸ್ಬೋದು. So cancer is not a death sentence. ಈಗ not only that, stage 4 cancer, ಈಗ ಲಂಗ್ ಶ್ವಾಸಕೋಶದಲ್ಲಿ ಸ್ಟೇಜ್ 4 ಕ್ಯಾನ್ಸರ್ ಅಥವಾ ಕೋಲನ್ ಕ್ಯಾನ್ಸರ್, ಯಾವುದೇ ಕ್ಯಾನ್ಸರ್ ತೊಗೊಳ್ಳಿ, ಸ್ಟೇಜ್ 4ನಲ್ಲಿ ಡಯಾಗ್ನೋಸ್ ಆದ್ರೇನು ಈಗ ಕೀಮೋಥೆರಪಿ, ಟಾರ್ಗೆಟೆಡ್ ಥೆರಪಿ, ಇಮ್ಯುನೊಥೆರಪಿ ಅದೆಲ್ಲ ಕೊಟ್ಟು It has become the new diabetes and hypertension. ಮುಂಚೆ ಈ 6 ತಿಂಗಳು, 1 ವರ್ಷ ಬದುಕಿದವರು ಈಗ 6 ವರ್ಷ, 8 ವರ್ಷ ಬದುಕಿದವರು with good quality of life ಇದ್ದಾರೆ.
ಓಕೆ, ಕ್ಯಾನ್ಸರ್ ಬಂದಿದೆ ಅಂತ ನಮಗೆ ಗೊತ್ತಾಗೋದು ಹೇಗೆ ಸರ್? ಅರ್ಲಿ ಸಿಂಪ್ಟಮ್ಸ್ ಏನಿರುತ್ತೆ ಸರ್?
ಸೊ ಅದಕ್ಕೆ ವಾರ್ನಿಂಗ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ ಮೇಡಮ್. ಕ್ಯಾನ್ಸರ್ ಅಂತ ನಾವು ಡಯಾಗ್ನೋಸ್ ಮಾಡೋಕ್ಕೆ ಮುಂಚೆ ಯಾವುದೇ ಒಂದು ವಾರ್ನಿಂಗ್ ಸಿಂಪ್ಟಮ್ಸ್ ಇದ್ದೇ ಇರುತ್ತೆ. ಕೆಲವೊಮ್ಮೆ ಸಟಲ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಗೆಡ್ಡೆ, ಸ್ತನದಲ್ಲಿ ಗೆಡ್ಡೆ, ಅದನ್ನು ಇಗ್ನೋರ್ ಮಾಡಬಾರ್ದು. ನಿಧಾನ ಬೆಳೀತಾ ಇರ್ಬೋದು, ನಾವು ಇಗ್ನೋರ್ ಮಾಡಬಾರ್ದು. ಅದೇ ರೀತಿಯಲ್ಲಿ ಬಾಯಲ್ಲಿ ಅಥವಾ ಎಲ್ಲ ಒಂದು ಕಡೆ ಅಲ್ಸರ್, ಗಾಯ ಇರ್ಬೋದು, ಗಾಯ ನಿಧಾನ ಬೆಳೀತಾ ಹೋಗ್ತಾ ಇರ್ಬೋದು, ಇಗ್ನೋರ್ ಮಾಡಬಾರ್ದು. ರಕ್ತ, ಲೆಟ್ರಿನಲ್ಲಿ ರಕ್ತ ಹೋಗ್ತಾ ಇರುತ್ತೆ ಕೆಲವ್ರಿಗೆ, ಅದನ್ನು ಇಗ್ನೋರ್ ಮಾಡ್ಬೋದು. ಸಮ್ಟೈಮ್ಸ್ ಡ್ರಾಪ್ಸ್ ಡ್ರಾಪ್ಸ್ ಹೋಗ್ತಾ ಇರುತ್ತೆ, ಇಗ್ನೋರ್ ಮಾಡಬಾರ್ದು. ವೆಯ್ಟ್ ಲಾಸ್, ತೂಕ ನಷ್ಟ, ಕಾರಣ ಇಲ್ಲದೆ ತೂಕ ನಷ್ಟ ಅಥವಾ ಹಸಿವು ಕಮ್ಮಿ, ಇದೆಲ್ಲ ಸೈನ್ಸ್. ಕೆಲವೊಮ್ಮೆ ಪೇಷಂಟ್ಸ್ಗೆ ಬೇರೆ ರೀತಿಯಲ್ಲಿ ಸಿಂಪ್ಟಮ್ಸ್ ಇರುತ್ತೆ. ಈಗ ತುಂಬ ಟಯರ್ಡ್ನೆಸ್, ಯಾಕೆ? ಹಿಮೋಗ್ಲೋಬಿನ್ ಕಮ್ಮಿ ಆಗಿರ್ಬೋದು. These are the basic warning signs and symptoms of cancer. ಯಾವುದಾದ್ರೂ ಇದ್ದರೆ ಡೆಫಿನೆಟ್ಲಿ ನಿಮ್ಮ ಫಿಸಿಷಿಯನ್ ಹತ್ರ ಖಂಡಿತ ಹೋಗಿ ತೋರಿಸಿ.
ಎಷ್ಟೋ ಸಾರಿ ಏನಂತ ಹೇಳಿದ್ರೆ, ಮನುಷ್ಯ ನೋಡಲಿಕ್ಕೆ ನಾರ್ಮಲ್ ಆಗಿರುತ್ತೆ, ಎಲ್ಲ ಆ್ಯಕ್ಟಿವಿಟೀಸು ಚೆನ್ನಾಗಿರುತ್ತೆ, ಏನೋ ಒಂದು ಕಾರಣದಿಂದ ವೈದ್ಯರ ಬಳಿ ಹೋಗ್ತಾರೆ, ಟೆಸ್ಟ್ ಮಾಡ್ಕೊಂಡಾಗ ಫೋರ್ತ್ ಸ್ಟೇಜ್ ಆಫ್ ಕ್ಯಾನ್ಸರ್ ಅಥವಾ ಥರ್ಡ್ ಸ್ಟೇಜ್ ಆಫ್ ಕ್ಯಾನ್ಸರ್ ಅಂತ ಹೇಳ್ಬಿಡ್ತಾರೆ. ಇದು ನಿಜಾನ? ಅಂದರೆ ಕ್ಯಾನ್ಸರ್ ಗೊತ್ತಾಗೋದೇ ಥರ್ಡ್ ಸ್ಟೇಜ್ ಆದಮೇಲೆ ಅಥವಾ ಕೊನೆ ಸ್ಟೇಜಲ್ಲಿ ಅಂತ ಹೇಳ್ತಾರೆ, ಇದು ನಿಜಾನ?
ಇತ್ತೀಚೆಗೆ ನಾವು ಲಾಸ್ಟ್ 10-15 ಇಯರ್ಸ್ನಲ್ಲಿ ನಾವು ಪೇಷಂಟ್ಸ್ ಎಲ್ಲ ತುಂಬ ಎಜುಕೇಟೆಡ್ ಆಗಿಬಿಟ್ಟಿದ್ದಾರೆ, ಅವೇರ್ನೆಸ್ ಜಾಸ್ತಿ ಆಗಿದೆ. ಮತ್ತು ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸ್ಕ್ರೀನಿಂಗ್ ಅಂದರೆ ಏನು? ಹೋಗಿ ನಿಮ್ಮ ಡಾಕ್ಟ್ರ್ ಹತ್ರ ಹೋಗಿ ಬೇಸಿಕ್ ಟೆಸ್ಟ್ ಮಾಡಿ, ಪರೀಕ್ಷೆ ಮಾಡಿ, ಏನಾದರೂ ಕ್ಯಾನ್ಸರ್ ಇದೆಯಾ ಅಂತ ನೋಡೋಕ್ಕೆ ಆ ಸ್ಕ್ರೀನಿಂಗ್ ಅಂತ ಪ್ರೊಸೀಜರ್ ಹೇಳ್ತೀವಿ. ಆ ಸ್ಕ್ರೀನಿಂಗ್ ಪ್ರೊಸೀಜರ್ ಫಾರ್ ಈಗ ಓವರಾಲ್ ನಾವು ಐದಾರು ಕ್ಯಾನ್ಸರ್ಗೆ ನಾವು ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಸರ್ವೈಕಲ್ ಕ್ಯಾನ್ಸರ್ ನಮ್ಮ ಇಂಡಿಯಾದಲ್ಲಿ ತುಂಬ ಕಾಮನ್. ಸರ್ವೈಕಲ್ ಕ್ಯಾನ್ಸರ್ಗೆ ಪ್ಯಾಪ್ಸ್ಮಿಯರ್ ಮಾಡ್ತೀವಿ. ಅದೇ ರೀತಿಯಲ್ಲಿ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಅದಕ್ಕೆ ನಾವು ಮ್ಯಾಮೋಗ್ರಾಮ್ ಮಾಡ್ತೀವಿ. 40 ವಯಸ್ಸಾದಮೇಲೆ ಮ್ಯಾಮೋಗ್ರಾಮ್ ಮಾಡ್ತೀವಿ. ಈಗ ಗಂಡಸರಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಬರ್ಬೋದು. ಪ್ರಾಸ್ಟೇಟ್ ಕ್ಯಾನ್ಸರ್ ಅವರಿಗೆ 50 ವರ್ಷ ಆದಮೇಲೆ ಅದು ಯೂರಾಲಜಿಸ್ಟ್ ಅವರು ಕೈ ಅದು ರೆಕ್ಟಮಲ್ಲಿ ಹಾಕಿ ನೋಡ್ತಾರೆ, ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್ ಮತ್ತು ಒಂದು PSA ಅಂತ ಟೆಸ್ಟ್ ಮಾಡ್ತೀವಿ. ಸೊ ಈ ಥರ ನಾವು ಕೆಲವು ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್, ತುಂಬ ಸ್ಮೋಕ್ ಮಾಡೋರಿಗೆ ಲಂಗ್ ಕ್ಯಾನ್ಸರ್ ಬರ್ಬೋದು. 50 ವರ್ಷ ಆದಮೇಲೆ ನಾವೊಂದು ಲೋ ಡೋಸ್ CT scan ಅಂತ ಮಾಡ್ತೀವಿ. So these are cancers which can be screened. So ಈ ಥರ ಪರೀಕ್ಷೆ ಮಾಡಿ ಬೇಗ ಗೊತ್ತಾಗ್ಬೋದು. ಬಟ್ ಅದೇ ರೀತಿ ನೀವು ಕೇಳಿದ ಕ್ವಶನ್ ಆನ್ಸರ್ ಬಂದ್ಬಿಟ್ಟು, ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ನಲ್ಲಿ ಯಾಕೆ ಡಿಟೆಕ್ಟ್ ಆಗುತ್ತೆ? Because ಅವರು ಯಾವುದೂ ಪರೀಕ್ಷೆನೇ ಮಾಡಿರಲಿಕ್ಕಿಲ್ಲ ಅಥವಾ ಸಣ್ಣ ಸಣ್ಣ ಸಿಂಪ್ಟಮ್ಸ್ ಎಲ್ಲ ಅವರು ಇಗ್ನೋರ್ ಮಾಡಿರ್ಬೋದು. ಆವಾಗ ಡೆಫಿನೆಟ್ಲಿ ಸ್ಟೇಜ್ 3, ಸ್ಟೇಜ್ 4ನಲ್ಲಿ ಕ್ಯಾನ್ಸರ್ ಡಯಾಗ್ನೋಸ್ ಆಗ್ಬೋದು.
ಇನ್ನು ಕ್ಯಾನ್ಸರ್ ಯಾವ ವಯಸ್ಸಿನವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ?
ಈಗ ಒಂದೊಂದು ಕ್ಯಾನ್ಸರ್ ಒಂದೊಂದು ವಯಸ್ಸಿನಲ್ಲಿ ಕಾಮನ್ ಇದೆ ಮೇಡಮ್. ಈಗ
ಅಂದ್ರೆ ನಾವು ಯಾವ ವಯಸ್ಸಿನಲ್ಲಿ ಅವೇರ್ ಇರಬೇಕು?
ಯಾವುದೇ ವಯಸ್ಸಿನಲ್ಲಿ ಕ್ಯಾನ್ಸರ್ ನಾವು ಯಾರೂ ಇಮ್ಯೂನ್ ಇಲ್ಲ. ಈಗ ಚಿಕ್ಕ ವಯಸ್ಸು ಮಕ್ಕಳಿಗೆ ಕೆಲವು ಕ್ಯಾನ್ಸರ್ ಬರ್ಬೋದು. ಈಗ for example blood cancer, acute lymphoblastic leukaemia ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ನ್ಯೂರೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ. ಕಿಡ್ನಿನಲ್ಲಿ ಕ್ಯಾನ್ಸರ್, ವಿಲ್ಮ್ಸ್ ಟ್ಯೂಮರ್ ಅಂತ ಹೇಳ್ತೀವಿ. ಆ ವಯಸ್ಸಿನಲ್ಲಿ ಒಂದು ನಾಲ್ಕೈದು ಕ್ಯಾನ್ಸರ್ ಮಾತ್ರ ಇಂಪಾರ್ಟೆಂಟ್. ಲಿಂಫೋಮಾ, ದುಗ್ಧರಸ ಗ್ರಂಥಿನಲ್ಲಿ ಕ್ಯಾನ್ಸರ್ ಬರ್ಬೋದು. ಮತ್ತು ಮಧ್ಯ ವಯಸ್ಸಿನಲ್ಲಿ ಯಾವ್ದು ಬೇಕಿದ್ರೆ ಬರ್ಬೋದು ಮೇಡಮ್. ಈಗ ಫಾರ್ ಎಕ್ಸಾಂಪಲ್ ಬ್ಲಡ್ ಕ್ಯಾನ್ಸರ್ ಬರ್ಬೋದು, ಮತ್ತು ಆ ಟೆಸ್ಟಿಸ್, ಜೆಂಟ್ಸ್ನಲ್ಲಿ ಟೆಸ್ಟಿಸ್ ಇರುತ್ತೆ, ಅಲ್ಲಿ ಜರ್ಮ್ ಸೆಲ್ ಟ್ಯೂಮರ್ ಅಂತ ಬರ್ಬೋದು. ಬಟ್ ಆ ರೀತಿಯಲ್ಲಿ ಬರ್ಬೋದು. ಬಟ್ ಹೆಚ್ಚಾಗಿ ನೋಡಿದರೆ ನೀವು ಕ್ಯಾನ್ಸರ್ ಅಂತ ವಿಶೇಷವಾಗಿ ನಾವು ಮಾತಾಡಬೇಕು ಅಂದರೆ ವಯಸ್ಸು ಜಾಸ್ತಿ ಆಗ್ತಾ ಇರುವಾಗ ಆ ಕ್ರೋಮೋಸೋಮ್ನಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು, ಬೇರೆ ಬೇರೆ ಕ್ಯಾನ್ಸರ್ಸ್ ಬರ್ಬೋದು. ಫಾರ್ ಎಕ್ಸಾಂಪಲ್ ಬ್ಲಡ್ ಕ್ಯಾನ್ಸರಲ್ಲಿ ಮಲ್ಟಿಪಲ್ ಮೈಲೋಮಾ ಅಂತ ಹೇಳ್ತೀವಿ, ಕೋಲನ್ ಕ್ಯಾನ್ಸರ್, ದೊಡ್ಡ ಕರಳಲ್ಲಿ ಕ್ಯಾನ್ಸರ್, ಶ್ವಾಸಕೋಶದಲ್ಲಿ ಕ್ಯಾನ್ಸರ್, ಈ ಥರ ಯೂಶ್ವಲಿ ವಯಸ್ಸಾಗುವಾಗ ಬರುತ್ತೆ. ಸ್ತನ ಕ್ಯಾನ್ಸರ್ ಯೂಶ್ವಲಿ 50 ವರ್ಷ 60 ವರ್ಷ ಮೇಲೆ ನಾವು ನೋಡ್ತಾ ಇದ್ವಿ ಮುಂಚೆ. ಈಗ 2 ಡಿಕೆಡ್ ಮುಂಚೆ ನೋಡ್ತಾ ಇದ್ವಿ.
ಹೌದು.
30 ವಯಸ್ಸು 40 ವಯಸ್ಸಿನವ್ರಿಗೆಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಬರ್ತಾ ಇದೆ. ಕೆಲವೊಮ್ಮೆ ಹೆರಿಡಿಟ್ರಿ ಮೇಡಮ್, 10%. ಈಗ for example ovarian cancer, breast cancer, 10% of them genetical ಬರ್ಬೋದು. ಸೊ ಅದಕ್ಕೆ ನಾವು ಸ್ಪೆಷಲ್, ಹೌದು,
ಅನುವಂಶೀಯವಾಗಿ ಕ್ಯಾನ್ಸರ್ ಬರುತ್ತೆ. ಡಾಕ್ಟ್ರೇ, ಕ್ಯಾನ್ಸರ್ ದೇಹದ ಎಲ್ಲ ಭಾಗಗಳಿಗೂ ಬರುತ್ತಾ?
ಯಾವುದು ಭಾಗ ಇಮ್ಯೂನ್ ಇಲ್ಲ ಮೇಡಮ್, ಎಲ್ಲಿ ಬೇಕಿದ್ರೆ ಬರ್ಬೋದು ಕ್ಯಾನ್ಸರ್.
ಮತ್ತೆ ಒಬ್ಬ ವ್ಯಕ್ತಿಯ ದೇಹದಲ್ಲಿನೇ ಕ್ಯಾನ್ಸರ್ ಅಣು ಇರುತ್ತೆ ಅಂತ ಹೇಳ್ತಾರೆ, ಇದು ನಿಜಾನ?
ಅದೇ ಮೇಡಮ್, ಒಂದು ಈಗ ಹೆರಿಡಿಟ್ರಿ ಪಾರಂಪರ್ಯವಾಗಿ ಬಂದರೆ ಅದು 10% ಪೇಷಂಟ್ಸ್ಗೆ ಆ ಪರ್ಟಿಕ್ಯುಲರ್ ಜೀನ್, ಈಗ ತಾಯಿಗೆ ಏನಾದರೂ BRCA mutation ಏನಾದರೂ ಪಾಸಿಟಿವ್ ಇದ್ದರೆ ಅವರ ಮಕ್ಕಳಿಗೆ ಅದು ಪರ್ಟಿಕ್ಯುಲರ್ BRCA mutation positive ಇರ್ಬೋದು. ಸೊ ಆ ಪರ್ಟಿಕ್ಯುಲರ್ ಪೇಷಂಟಿಗೆ ಸ್ವಲ್ಪ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಸ್ವಲ್ಪ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಓವೇರಿಯನ್ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಕೆಲವೊಮ್ಮೆ ಈಗ ಫಾರ್ ಎಕ್ಸಾಂಪಲ್ ಕೋಲನ್ ಕ್ಯಾನ್ಸರ್, ದೊಡ್ಡ ಕರಳು ಕ್ಯಾನ್ಸರ್, ನಾವು 50 ವರ್ಷ ಆದಮೇಲೆ ನಾವು ಕೊಲೊನೋಸ್ಕೋಪಿ ಅಂತ ಮಾಡ್ತೀವಿ. ನಾರ್ಮಲ್ ಇದ್ದರೆ 10 ವರ್ಷ ಯೂಶಲಿ ಬರಲ್ಲ ಮೇಡಮ್, ಅದಕ್ಕೆ 10 ವರ್ಷಕ್ಕೊಮ್ಮೆ ಕೊಲೊನೋಸ್ಕೋಪಿ ಮಾಡ್ತೀವಿ. ಬಟ್ ಇದು ಕ್ಯಾನ್ಸರ್ ಅಂತ ಅದು ಮ್ಯಾನಿಫೆಸ್ಟ್ ಆಗೋಕ್ಕೆ ಒಂದು ಅಟ್ಲೀಸ್ಟ್ ಒಂದು 5ರಿಂದ 10 ವರ್ಷ ಜನರಲಿ ಆಗುತ್ತೆ.
ಓಕೆ. ಇನ್ನು ಡಾಕ್ಟ್ರೇ, ಈಗ ಕ್ಯಾನ್ಸರನ್ನು ಸುಲಭವಾಗಿ ಪತ್ತೆ ಹಚ್ಚಿದ್ರೆ ಒಂದು ವೇಳೆ ಅದಕ್ಕೆ ಚಿಕಿತ್ಸೆ ಇದೆ ಅಂತ ಹೇಳ್ತಾರಲ್ಲ, ಖಂಡಿತವಾಗ್ಲೂ ಸಹ ಕ್ಯಾನ್ಸರ್ ಬಂದರೆ ಸಂಪೂರ್ಣವಾಗಿ ಗುಣ ಆಗುತ್ತಾ?
ಗುಣ ಆಗತ್ತೆ. ನಾವು ಮುಂಚೆನೂ ಡಿಸ್ಕಸ್ ಮಾಡಿದ್ದೀವಿ, ಕೆಲವು ಕ್ಯಾನ್ಸರ್ಸ್ ಕ್ಯೂರಬಲ್ ಕ್ಯಾನ್ಸರ್ಸ್ ಅಂತ ಬರುತ್ತೆ. ಆ ಪರ್ಟಿಕ್ಯುಲರ್ ಕ್ಯಾನ್ಸರ್ಸ್ಗೆ ನಾವು ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಅದೇ ರೀತಿಯಲ್ಲಿ ಕ್ಯಾನ್ಸರ್ ಬೇಗ ಡಯಾಗ್ನೋಸ್ ಆದ್ರೂ ಹೆಚ್ಚಾಗಿ ನಾವು ಸಂಪೂರ್ಣವಾಗಿ ಗುಣಪಡಿಸಿ ಅವ್ರಿಗೆ ಲಾಂಗ್ ಟರ್ಮ್ ಸರ್ವೈವಲ್ ಕೊಡ್ಬೋದು. ಬಟ್ ಕೆಲವೊಮ್ಮೆ ಏನಾಗುತ್ತೆ, ನೀವು ಹೇಳಿದಾಗೆ ಸ್ಟೇಜ್ 4 ಕ್ಯಾನ್ಸರ್ ಅಥವಾ ತುಂಬ ಕಡೆ ಸ್ಪ್ರೆಡ್ ಆಗಿರ್ಬೋದು, ಈ ಥರ ಕ್ಯಾನ್ಸರ್ಗೆಲ್ಲ ನಾವು ಕೀಮೋಥೆರಪಿ, ಟಾರ್ಗೆಟೆಡ್ ಥೆರಪಿ, ಇಮ್ಯುನೋಥೆರಪಿ ಕೊಟ್ಟು ಲೈಫ್ ಪ್ರೊಲಾಂಗ್ ಮಾಡ್ಬೋದು. ಅದೇ ರೀತಿಯಲ್ಲಿ ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅದು ಇಂಪಾರ್ಟೆಂಟ್ ಇಲ್ಲ ಮೇಡಮ್, ಅದ್ರ ಜೊತೆ ಕ್ವಾಲಿಟಿ ಆಫ್ ಲೈಫ್ ಅದು ಇಂಪಾರ್ಟೆಂಟ್. ಅದು ಎರಡು ನಾವು ಮ್ಯಾನೇಜ್ ಮಾಡಿ. ಮುಂಚೆ ಕೀಮೋಥೆರಪಿ ಕೊಟ್ಟರೆ ಇಷ್ಟೆಲ್ಲ ಸೈಡ್ ಎಫೆಕ್ಟ್ಸ್ ಇರುತ್ತೆ, ತುಂಬ ಸೀರಿಯಸ್ ಆಗಿಬಿಡ್ತಾರೆ, ಕೀಮೋನಲ್ಲೇ ಪೇಷಂಟ್ ಸತ್ತೋಗ್ಬಿಡ್ತಾರೆ, ಆ ಥರ ಒಂದು ಮಿಸ್ಕನ್ಸೆಪ್ಷನ್ ಇತ್ತು. ಬಟ್ ಈಗ ನಮ್ಮದು ಡ್ರಗ್ಸು ಎಲ್ಲ ತುಂಬ ಚೇಂಜ್ ಆಗಿದೆ ಮೇಡಮ್. ಸೊ ಆ ಇಮ್ಯುನೋಥೆರಪಿ ಮತ್ತು ಟಾರ್ಗೆಟೆಡ್ ಥೆರಪಿ ಕೊಡುವಾಗ, ಟಾರ್ಗೆಟೆಡ್ ಥೆರಪಿ ಅಂದರೆ ಜಸ್ಟ್ ಒಂದು ಓರಲ್ ಪಿಲ್, ಇದೆಲ್ಲ ತೊಗೊಂಡು ಪೇಷಂಟ್ಸ್ ಜಾಸ್ತಿ ದಿನ ಜಾಸ್ತಿ ವರ್ಷ ಬದುಕ್ತಾ ಇದ್ದಾರೆ ಸ್ಟೇಜ್ 4 ಕ್ಯಾನ್ಸರ್ ಜೊತೆ. ಸೊ ಮತ್ತು ಕ್ವಾಲಿಟಿ ಆಫ್ ಲೈಫು ಮೇಂಟೈನ್ ಆಗ್ತಾ ಇದೆ.
ಅಲ್ಲ, ಇವತ್ತು ಜನಸಾಮಾನ್ಯರು ಹೇಗಾಗ್ಬಿಟ್ಟಿದ್ದಾರೆ ಅಂದರೆ ಡಾಕ್ಟ್ರೆ, ಇವತ್ತು ಒಬ್ಬ ರೋಗಿ, ಕ್ಯಾನ್ಸರ್ ರೋಗಿ ಅಂದ್ಕೊಳ್ಳಿ. ಸೊ ಆ ರೋಗಿ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಡಾಕ್ಟ್ರ್ ಹತ್ರ ಬಂದು ಕೇಳೋದು, ಡಾಕ್ಟ್ರೇ ನನಗೆ ಇನ್ನೆಷ್ಟು ಸಮಯ ಇದೆ ನನ್ನ ಹತ್ರ, ಆರೋಗ್ಯನ ಹೇಗಿಟ್ಕೋಬೇಕು, ಚಿಕಿತ್ಸೆ ನಾವು ಹೇಗೆ ಪಡ್ಕೋಬೇಕು ಅಂತಲ್ಲ, ಈಗ ನನಗೆ ಟೈಮ್ ಎಷ್ಟಿದೆ, ನಾನು ಎಷ್ಟು ದಿನ ಬದುಕ್ತೀನಿ, ಈ ಥರದೊಂದು ಮನಸ್ಥಿತಿ ಒಬ್ಬ ರೋಗಿಗೆ ಬಂದ್ಬಿಟ್ಟಿದೆ.
ಅದು ಇತ್ತು ಮೇಡಮ್, ತುಂಬ ಇತ್ತು. ಬಟ್ ಇತ್ತೀಚೆಗೆ ನಾವು ಅದು ಕಮ್ಮಿ ಆಗ್ತಾ ಇದೆ. Because treatment ಒಂದು ಪೇಷಂಟ್ ಅವೇರ್ನೆಸ್ ಜಾಸ್ತಿ ಆಗಿಬಿಟ್ಟಿದೆ ಕ್ಯಾನ್ಸರ್ ಬಗ್ಗೆ, ಪೇಷಂಟ್ಸ್ ಸ್ಕ್ರೀನಿಂಗ್ಗೆ ಹೋಗ್ತಾ ಇದ್ದಾರೆ. ಸೊ ಕಾಯಿಲೆ ಬೇಗ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಸ್ಟೇಜ್ 4 ಕ್ಯಾನ್ಸರ್ ಬಂದ್ರೂ ಪೇಷಂಟು ಈ ಥರ ಟ್ರೀಟ್ಮೆಂಟ್ ನಾನು ತೊಗೊಂಡ್ರೆ ನಾನು ಜಾಸ್ತಿ ದಿನ ಬದುಕ್ತೀನಿ ಅಂತ ಒಂದು ಐಡಿಯಾನು ಬಂದುಬಿಟ್ಟಿದೆ. ಸೊ ನೀವು ಕೇಳೋ ಕ್ವೆಶನ್ ತುಂಬ ಇಂಪಾರ್ಟೆಂಟ್. ಬಟ್ ನಾವು 10 ಪೇಷಂಟ್ನಲ್ಲಿ 1 ಅಥವಾ 2 ಪೇಷಂಟ್ ಈ ಥರ ನಾನು ಎಷ್ಟು ದಿನ ಬದುಕ್ತೀನಿ ಅಂತ ಕೇಳ್ತಾರೆ ಕ್ವೆಶನ್ಸ್. ಬೇರೆ 8 ಜನ ಸರ್ ಟ್ರೀಟ್ಮೆಂಟ್ ಕೊಟ್ಟರೆ ನನಗೆ, ನಾನು ತುಂಬ ಓದಿದ್ದೀನಿ, ಗೂಗಲ್ ಸರ್ಚ್ ಮಾಡ್ತಾರೆ, ಈಗ ಚಾಟ್ GPTನೂ ಇದೆ, ಎಲ್ಲ ಓದ್ಕೊಂಡು ಬರ್ತಾರೆ. ಅಟ್ಲೀಸ್ಟ್ ನಮ್ಮ ಪೇಷಂಟ್ಸ್ ಎಲ್ಲ ಆ ಥರನೇ ಓದ್ಕೊಂಡು ಬರೋ ಪೇಷಂಟ್ಸೇ ಜಾಸ್ತಿ. That is good. So ಅವ್ರಿಗೆ ಕಾನ್ಫಿಡೆನ್ಸು ತುಂಬ ಆಗಿಬಿಟ್ಟಿದೆ ಮೇಡಮ್. ಈಗ ಕಾನ್ಫಿಡೆನ್ಸ್, ನಾನು ಬದುಕ್ತೀನಿ, ಕ್ಯಾನ್ಸರ್ನಲ್ಲಿ ತುಂಬ ಟ್ರೀಟ್ಮೆಂಟ್ ಇದೆ, cancer is not a death sentence, ಆ ಥರ ಆಲ್ಮೋಸ್ಟ್ ಎಲ್ರಿಗೂ ಅದು ಒಂದು ಅವೇರ್ನೆಸ್ ಬಂದುಬಿಟ್ಟಿದೆ. ನಾವು ಇನ್ನೂ ಈ ಥರ ಪ್ರೋಗ್ರಾಮ್ಸ್ ಎಲ್ಲ ಮಾಡಿ ಇನ್ನೂ ಅವೇರ್ನೆಸ್ ಜಾಸ್ತಿ ಮಾಡಬೇಕು.